ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತು ನನ್ನ ನಾದಿನಿ ಸೀಮಂತ. ಬೆಳಿಗ್ಗೆ ಬೇಗ ಒಂದು 7 ಗಂಟೆ 12 ನಿಮಿಷಕ್ಕೆ ಕೋಳಿ ಬಿಡುವ ಶಾಸ್ತ್ರ ಅಂತ ಇದೆ ನಮ್ಮದ್ರಲ್ಲಿ. ಸೊ ಅದನ್ನ ಇವಾಗ ಮಾಡ್ತಾ ಇದ್ದೇವೆ. ಸ್ವಲ್ಪ ಬೇಗ ಇತ್ತು ಮುಹೂರ್ತ, ಹಾಗಾಗಿ ಎಲ್ಲರೂ ಕೂಡ ಬೇಗನೆ ರೆಡಿ ಆಗಿಬಿಟ್ಟು ಆ ಒಂದು ಶಾಸ್ತ್ರನ ನಮ್ಮ ಮಾವಂದಿರೆಲ್ಲ ಇದ್ರು, ಅತ್ತೆಂದಿರು, ಮಾವಂದಿರು, ಅಮ್ಮ ಎಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಶಾಸ್ತ್ರನ ಮಾಡ್ತಾ ಇದ್ದೀವಿ. ಅಂದ್ರೆ ಎಲ್ಲರ ಹತ್ರ ಕೇಳಿ ಕೇಳಿ ಮಾಡ್ತಾ ಇದ್ದೀವಿ. ಅಂದ್ರೆ ಕರೆಕ್ಟಾಗಿ ತುಂಬಾ ವರ್ಷ ಆಯ್ತು ನಮ್ಮ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮ ಎಲ್ಲ ಆಗದೆ. ಸೊ ಹಾಗಾಗಿ ಎಲ್ಲರೂ ಮರ್ತಿರ್ತೀವಿ ಶಾಸ್ತ್ರಗಳನ್ನೆಲ್ಲ. ಸೊ ಮಾವನವರ ಹತ್ರ ಎಲ್ಲ ಕೇಳ್ಬಿಟ್ಟು ಈ ತರ ಮಾಡೋದ ಈ ತರ ಮಾಡೋದಂತ ಎಲ್ಲ ಕೇಳ್ಬಿಟ್ಟು ಸ್ವಲ್ಪ ನಾನು ಕೂಡ ತಿಳ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಲ್ವಾ, ಎಲ್ಲ ಕಡೆ ನೋಡ್ಕೊಂಡು ನೋಡ್ಕೊಂಡು ನಾನು ಕೂಡ ಈ ಶಾಸ್ತ್ರಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು. ಅದೇನಂತ ಗೊತ್ತಿಲ್ಲ ನನಗೆ, ಎಲ್ಲೇ ಹೋದ್ರೂ ಕೂಡ ಈ ಶಾಸ್ತ್ರಗಳನ್ನ ನೋಡೋದಂತ ಹೇಳಿದ್ರೆ ತುಂಬಾ ಒಂದು ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನನಗೆ ಕೂಡ ಗೊತ್ತಿತ್ತು. ಹಾಗಾಗಿ ಎಲ್ಲವನ್ನ ನನಗೆ ಗೊತ್ತಿರೋದನ್ನ ಮಾವನವರ ಹತ್ರ ಹೇಳ್ತಾ ಇದ್ದೆ, ಅವರಿಗೆ ಗೊತ್ತಿರೋದನ್ನ ನನಗೆ ಹೇಳ್ತಾ ಇದ್ರು. ಈ ತರ ಮಾಡ್ಬಿಟ್ಟು ಇವಾಗ ಇಲ್ಲಿ ಶಾಸ್ತ್ರಗಳನ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಹೂ ಸೀರೆ ಕೊಡ್ತೀವಿ. ಹೂ ಸೀರೆ ಕೊಟ್ಟು ಆದ ನಂತರ ನಮ್ದ್ರಲ್ಲಿ ಈ ಸೀಮಂತಕ್ಕೆ ಉಡ್ಸುವಂತ ಸಾರಿ ಇದೆಯಲ್ವಾ, ಸೊ ಅದನ್ನ ತೆಗ್ದ್ಬಿಟ್ಟು ಈ ಸೀಮಂತ ಮಾಡ್ಕೊಳ್ಳುವಂತ ಹುಡುಗಿಯ ಬಲದ ಸೈಡಿಗೆ ಅದನ್ನ ಈ ತರ ಹಾಕ್ತೀವಿ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. ನಂತರ ಹಿಂಗಾರ ಇರತ್ತಲ್ವಾ, ಅದನ್ನ ಅವಳು ಈ ಬಲದ ಕೈಯ ಹೆಬ್ಬೆರಳಿಂದ ಅದನ್ನ ಓಪನ್ ಮಾಡ್ಬಿಟ್ಟು ಅದರಿಂದ ಸ್ವಲ್ಪ ಹಿಂಗಾರನ ತೆಗೆದು ಗಂಡ ಆದವನು ಈ ತರ ಹುಡುಗಿಗೆ ಮುಡಿಸುವಂತದ್ದು, ಇದೊಂದು ಶಾಸ್ತ್ರ. ನಂತರ ಕೋಳಿ ಮರಿ ತಂದಿಟ್ಟಿರ್ತೀವಿ ನಾವು. ಅಂದ್ರೆ ಇವತ್ತಿನ ದಿನಕ್ಕೋಸ್ಕರ ಅಂತ ಅಂದ್ಬಿಟ್ಟು ಕೋಳಿ ಬಿಡುವ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು ಒಂದು ಕೋಳಿ ಮರಿನ ತಂದಿಟ್ಕೊಂಡಿರ್ತೀವಿ. ಅದನ್ನ ಈ ರೀತಿ ಹಿಡ್ಕೊಂಡು ಅದ್ರ ಬಾಯಿಗೆ ಸ್ವಲ್ಪ ಅಕ್ಕಿ ಕಾಳನ್ನ ಹಾಕಿ 3 ಸುತ್ತು ಅವಳ ತಲೆ ಸುತ್ತ ನಾವು ತಿರುಗಿಸಿ ಆಮೇಲೆ ಅದನ್ನ ಕೆಳಗಡೆ ಬಿಡುವಂಥದ್ದು, ಇದೊಂದು ಶಾಸ್ತ್ರ. ಸೊ 3 ತರ ಇರತ್ತೆ. ಹೂ ಸೀರೆ ಕೊಡೋದು ಒಂದಾದ್ರೆ, ನಂತರ ಹಿಂಗರದ ಹಾಲೆನ ಓಪನ್ ಮಾಡೋದು, ನಂತರ ಕೋಳಿ ಬಿಡೋದು, ಈ ತರ ಇರತ್ತೆ. ಒಂದು 20 ಮಿನಿಟ್ಸ್ ಅಲ್ಲಿ ಈ ಶಾಸ್ತ್ರಗಳೆಲ್ಲ ಮುಗಿಯತ್ತೆ. ನಂತರ ನಮ್ಮಲ್ಲಿ ತುಂಬಾ ಟೈಮ್ ಇತ್ತು. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದ್ ತರ ಟೈಮ್ ಸಿಗತ್ತೆ. ಬೆಳಿಗ್ಗೆ ಕೆಲವರಿಗೆ ಬೇಗ ಸಿಗತ್ತೆ, ಕೆಲವೊಬ್ಬರಿಗೆ 9 ಗಂಟೆ 10 ಗಂಟೆ ಈ ತರ ಎಲ್ಲ ಸಿಗತ್ತೆ. ನಮ್ಗೆ ಸ್ವಲ್ಪ ಬೇಗ ಸಿಕ್ಕಿತ್ತು ಈ ಟೈಮ್. ಒಂದು 7 ಗಂಟೆ 12 ನಿಮಿಷಕ್ಕೆ ನಮ್ಗೆ ಟೈಮ್ ಸಿಕ್ಕಿರೋದ್ರಿಂದ ಬೇಗನೆ ಶಾಸ್ತ್ರನ ಮುಗಿಸಿದ್ವಿ.
Good morning. ಬೆಳಿಗ್ಗೆ ಕೋಳಿ ಬಿಡುವ ಒಂದು ಇದಿತ್ತು, ಏನು ಶಾಸ್ತ್ರ ಇತ್ತು, ಅದಾಯಿತು. 7 ಗಂಟೆ 12 ನಿಮಿಷಕ್ಕಿತ್ತು. ಸೊ ಅದನ್ನು ಮಾಡಿ ಮುಗಿಸಿದ್ವಿ. ಇನ್ನು 10:30 ಗಂಟೆಗೆ ನಾವು ಹಾಲ್ಗೆ ಹೋಗಬೇಕು, ಸೀಮಂತ ನಡೀತಿರುವಂಥ ಹಾಲ್ಗೆ ಹೋಗಬೇಕು. 10:45, ಒಂದು ಕಾಲು ಗಂಟೆ ಅಷ್ಟೇ ಅಷ್ಟಿದೆ. ಸೊ ಸಿಂಪಲ್ಲಾಗಿ ಸಾರಿ ಉಟ್ಕೊಂಡಿದ್ದೀನಿ. ಅಂದರೆ ಹೂ ಸೀರೆ ಕೊಡೋದಕ್ಕಿತ್ತಲ್ವ, ಸೊ ಹಾಗಾಗಿ ಸಿಂಪಲ್ಲಾಗಿ ಈ ಥರ ಸಾರಿ ಉಟ್ಕೊಂಡಿದ್ದೀನಿ. ಮತ್ತೆ ವಾಪಸ್ ರೆಡಿ ಆಗಬೇಕು, ಇನ್ನು ತಿಂಡಿ ಆಗಬೇಕು. ತುಂಬ ಜನ ನೆಂಟರಿದ್ದಾರೆ, ಎಲ್ಲರಿಗೂ ಕೂಡ ತಿಂಡಿ ಕೊಟ್ಟು ತಿಂಡಿ ಆಗಬೇಕು. ಇನ್ನು ಕೆಲವ್ರದ್ದು ಸ್ನಾನ ಆಗಿಲ್ಲ, ಎಲ್ಲ ಗಡಿಬಿಡಿಯಲ್ಲಿದ್ದೀವಿ. ಟೈಮ್ 8 ಗಂಟೆ ಆಗ್ತಾ ಬಂತು. ಇನ್ನೊಂದು 2 ಅವರ್ಸ್ ಇದೆ ನಮ್ಮಲ್ಲಿ ಅಷ್ಟೇ. ಸೊ ಆಗ್ತಾ ಇದೆ, ನಡೀತಾ ಇದೆ. ಆದಷ್ಟು ವೀಡಿಯೋ ಮಾಡ್ತಾ ಹೋಗ್ತೀನಿ, ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ. ಬ್ಯುಸಿ ಇರ್ತೀನಿ ನಾನು, ಯಾರ್ದಾದ್ರೂ ಕೈಯಲ್ಲಿ ಕೊಟ್ಟು ಮಾಡಿಸ್ಬೇಕಷ್ಟೇ ವೀಡಿಯೋ. ಸೊ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ.
ಇನ್ನು ಹೂಸಿರ ಕೊಡಬೇಕಿದ್ರೆ ಒಂದು ಹರಿವನದಲ್ಲಿ ಸಾರಿ, ಬ್ಲೌಸ್, ಬಳೆಗಳು, ಹಿಂಗಾರದ ಹಾಳೆ, ಆಮೇಲೆ ಮಲ್ಲಿಗೆ ಹೂವು, ನಂತರ ನಾವು ಸೀಮಂತಕ್ಕೆ ಮಾಡಿಸಿರುವಂತಹ ಜ್ಯುವೆಲ್ರಿ, ಇಷ್ಟನ್ನ ಒಟ್ಟಿಗೆ ಇಟ್ಟು ನಾವು ಕೊಡುವಂಥದ್ದು ಈ ಥರ ಇರುತ್ತೆ. ನಾನಿಲ್ಲಿ ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನೋಡಲಿ ಅಂತ ಅಂದ್ಬಿಟ್ಟು ಇಲ್ಲಿ ವಿಡಿಯೋ ಅದರದ್ದೇ ಸಪ್ರೇಟ್ ಆಗಿ ಮಾಡಿದ್ದೀನಿ. ಹಾಗೆ ಜ್ಯುವೆಲ್ರಿ ಕೆಲವೊಬ್ರು ಕೇಳ್ತಾರೆ, ಡಿಸೈನ್ ತೋರಿಸಿ ಅಕ್ಕ ಅದ್ರದ್ದು ಅಂತ ಕೇಳ್ತಾರೆ. ಸೊ ಹಾಗಾಗಿ ಆದಷ್ಟು ನಾನು ಝೂಮ್ ಮಾಡಿಬಿಟ್ಟು ಈ ಜ್ಯುವೆಲ್ರಿನ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ಈ ಡಿಸೈನ್ ಮಾಡಿಸ್ಕೋಬಹುದು. ಒಂದು ಯೂನಿಕ್ ಡಿಸೈನ್ ಅಂತ ಹೇಳ್ಬೋದು. ಹೊಸ ಟ್ರೆಂಡಲ್ಲಿರುವಂತಹ ಒಂದು ಡಿಸೈನ್ ಇದು, ತುಂಬಾನೇ ಚೆನ್ನಾಗಿದೆ ಮಾತ್ರ. ಇನ್ನು ನಿಮಗೆ ಇನ್ನೂ ಕೂಡ ಡಿಟೇಲ್ ಆಗಿ ಈ ಜ್ಯುವೆಲ್ರಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಡಿಸೈನ್ ಕೂಡ ತೋರಿಸ್ತೀನಿ, ಎಷ್ಟು ಗ್ರಾಮ್ ಇದೆ ಅನ್ನೋದನ್ನ ಕೂಡ ಹೇಳ್ತೀನಿ. ಹಾಗೆ ಇವತ್ತು ನಮ್ಮ ಹುಡುಗಿಗೆ ಮೇಕಪ್ ಮಾಡಿದವರು ಅನುಷಾ ಅಂತ ಅಂದ್ಬಿಟ್ಟು, ಪುತ್ತೂರು ಕಬಕದಲ್ಲಿದೆ ಇವರ beauty parlour, unique herbal beauty parlour ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಅಲ್ಲಿ ಮೆಸೇಜ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ, ನ್ಯಾಚುರಲ್ ಆಗಿತ್ತು ಮೇಕಪ್, ಹಾಗೆ ಸೆಟಲ್ ಕೂಡ ಆಗಿತ್ತು. ಸಂಜೆ ತನಕ ಒಂಚೂರು ಹಾಳಾಗಿರ್ಲಿಲ್ಲ. ಯಾರಿಗಾದ್ರೂ ಬೇಕಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
Thank you so much. Thank you. <laughs> Cute ಆಗಿದೆ ಅಲ್ಲಲ್ವಾ? ಎಷ್ಟು ಚಂದ ಕಾಣ್ತಾ ಇದ್ದಾಳೆ ನೋಡಿ, ಎಷ್ಟು ಚಂದ ಕ್ಲಿಪ್ ಎಲ್ಲ ಹಾಕಿ ರೆಡಿ ಆಗಿಬಿಟ್ಟು. ಮನ್ವಿ ಸಾಯಿ ರೆಡಿ, ಶ್ಲೋಕ್ ರೆಡಿ, ಕ್ಯಾಮರಾಮ್ಯಾನ್ ನಮ್ಮದು. ಅಮ್ಮ ಇಂಚದಲ್ಲೇ, ಅಮ್ಮ ಶರತ್ ಇಂಚದಲ್ಲೇ. ಹಾಯ್.
ಹಾಯ್ ಹಾಯ್ ಹಾಯ್.
ಇಂದ ಮರ್ದಿ ಯಾವ ಪುದಿಲ್ಲ ಲಕ್. ಮೆಲ್ಲ ಮೆಲ್ಲ ಅಲ್ಲ ಏಪಲ ಅಂತ ತೋಚ್ಪಾವೇನೆ ಅಲ್ಲೇನೆ.
ಹಾಗೆ ಇದು ನನ್ನ ತಂಗಿ, ಯೆಲ್ಲೋ ಕಲರ್ ಸಾರಿ ಹಾಕಿದ್ಲು, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಆ ಸಾರಿ ಕೂಡ ಅವಳಿಗೆ. ಇವತ್ತು ಮೇಕಪ್ ಎಲ್ಲ ನಮಗೆ ನಾವೇ ಮಾಡ್ಕೊಂಡಿದ್ವಿ. ಹೇರ್ ಸ್ಟೈಲ್ ಮಾತ್ರ ನಮ್ಮ ಮಾವನ ಮಗಳು ಮಾಡ್ಕೊಟ್ಟಿದ್ಲು. ನಾನು ಕೂಡ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸೀಮಂತ ಅಲ್ವಾ, ಒಂದು ಟ್ರೆಡಿಷನಲ್ ಲುಕ್ ಅಲ್ಲಿ ಸಿಂಪಲ್ ಆಗಿ ಎಲ್ಲ ಹೆಣ್ಮಕ್ಳು ಕೂಡ ರೆಡಿ ಆಗಿದ್ದೀವಿ. ಇನ್ನು ಗಂಡ್ಮಕ್ಳು ನೋಡಿ ಯಾವ ತರ ರೆಡಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು.
ಅಮ್ಮ ಉಲ್ಲೇರು ಉಲ್ಲೇರಾ?
ಧರ್ಮದೇವರ ದೇವರ ಶ್ರೀ ನಡ್ತೊಂದು ಇತ್ತೆ ನಮ್ಮ ಇಲ್ಲಡು ಆ ವೆಂಕಟರಮಣ ದೇವರ ಅಂಚನೆ ಮಂಜುನಾಥ ಸ್ವಾಮಿ, ದುರ್ಗಾ ಪರಮೇಶ್ವರ ದೇವರ ನಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಅಂಚನೆ ಈ ಒಂಜೊಂದು ಇಲ್ಲದ ಕಡಪುಡು ನಮ್ಮ ಒಂಜಿ ವೇಳೆ.
ಎಲ್ಲರೂ ರೆಡಿಯಾದ ನಂತರ ಮನೆಯಲ್ಲಿ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿ ಹಾಗೆ ಹಾಲ್ಗೆ ಬಂದ್ವಿ. ಹಾಲ್ ನಮ್ಮದು ಮನೆಯಿಂದ ಒಂದು 10 ಮಿನಿಟ್ಸ್ ಡಿಸ್ಟೆನ್ಸ್ ಅಷ್ಟೇನೆ ಇತ್ತು. ಸೊ ಹಾಗಾಗಿ 10:30ಗೆ ನಾವು ಹಾಲ್ಗೆ ಕೂಡ ರೀಚ್ ಆದ್ವಿ. ಬೇಕಾದಷ್ಟು ಟೈಮ್ ಇತ್ತು. 12 ಗಂಟೆ ಹೊತ್ತಿಗೆ ಮುಹೂರ್ತ ಇತ್ತು. ಅಂದರೆ ಸ್ಟೇಜಲ್ಲಿ ಕೂರ್ಸೋದಕ್ಕೆ 12 ಗಂಟೆ ನಂತರ ಅಂತ ಇತ್ತು. 1.5 ಗಂಟೆ ಟೈಮ್ ಇತ್ತ. ಆ ಟೈಮಲ್ಲಿ ಚೆನ್ನಾಗಿ ಫೋಟೋ ಸೆಷನ್ ಎಲ್ಲ ಮಾಡಿಸ್ಕೊಂಡ್ವಿ. ಎಲ್ಲರೂ ಫ್ಯಾಮಿಲಿ ಜೊತೆ ಎಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ.
ಫಂಕ್ಷನ್ ಫೋಟೋಗ್ರಾಫರ್ ಎಂಗ್ಲ ಫ್ಯಾಮಿಲಿ ಮೇರು ರಿಲೇಷನ್ ಸೀತಾರಾಮ ಸೀತಾರಾಮ ಪಲ್ಲೆ ಅತ್ತೆ ಸ್ಟುಡಿಯೋದ ಬುದರ್ ಮಲ್ಲೆ.
ದಿವ್ಯಶ್ರೀ.
ಆ ದಿವ್ಯಶ್ರೀ ಸ್ಟುಡಿಯೋ ಓಲಿಪುರ್ ಬಲ್ಲೆ ಸರಿ. ಕನ್ಯಾನ, ಕನ್ಯಾನ ದಿವ್ಯಶ್ರೀ ಸ್ಟುಡಿಯೋ ಇವ್ರದ್ದು. ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. Thank you.
ನೀರು thank you ಅನ್ಬಾರ್ದು.
ಪಲ್ಲೆ thank you.
Thank you, thank you.
<laughs>
ನೀರು ಬೊಲ್ಲಡು ಪೋವು ಅಡೆಗೆ ಪೋವು ಅಲ್ಲ, ಅಡೆಗೆ ಪೋಯರ ಅಂದಾಜು. ಸೀರೆ ಬಿಡುದ, ಸೀರೆ ಹೊತ್ತುಡು. ಮೂಲ ಮೂಲ ವಿಡಿಯೋಗ್ರಾಫರ್.
ಹಾಗೆ 12 ಗಂಟೆ ಕಳೆದ ನಂತರ ಈ ತರ ಒಂದು ಸ್ಟೇಜ್ ಮೇಲೆ ದೀಪನ ಉರಿಸ್ಕೋತೀವಿ. ದೀಪನ ಉರಿಸ್ಬಿಟ್ಟು ಹಾಗೆ ಹುಡುಗಿನ ಕರ್ಕೊಂಡ್ಬಂದು ಕೂರಿಸ್ತೀವಿ. ಕೂರಿಸ್ಬಿಟ್ಟು ಬಡಿಸುವಂತಹ ಒಂದು ಶಾಸ್ತ್ರ ಏನಿದೆ ನೋಡಿ, ಅದನ್ನ ಮಾಡುವಂಥದ್ದು. ನಮ್ದ್ರಲ್ಲಿ ಸೀಮಂತಕ್ಕೆ ಇದೇ ತರ ರೆಡಿ ಆಗ್ತಾರೆ ಹೆಣ್ಮಕ್ಳು. ಇವತ್ತಿನ ಸಾರಿ ಹೇಗಿದೆ ಅಂತ ಅನ್ನೋದನ್ನ ಕಮೆಂಟ್ ಮಾಡಿ, ಜ್ಯುವೆಲ್ರಿ ಹೇಗಿತ್ತು, ಸಾರಿ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ, ನಿಮ್ಗೆ ಹೇಗೆ ಅನಿಸ್ತು ಅಂತ ಅಂದ್ಬಿಟ್ಟು. ಸೊ ಈ ತರ ಕರ್ಕೊಂಡು ಬಂದು ಕೂರಿಸ್ತೀವಿ. ಹಾಗೆ 2 ಬಾಳೆ ಎಲೆನ ಈ ತರ ಟೇಬಲ್ ಮೇಲೆ ಹಾಕ್ತೀವಿ. ಒಂದು ಬಾಳೆ ಎಲೆ ಹಾಕುವಂತ ಕ್ರಮ ಇಲ್ಲ, 2 ಬಾಳೆ ಎಲೆನ ಈ ತರ ಹಾಕ್ಬಿಟ್ಟು ಈ ಅವಲಕ್ಕಿ ಬರತ್ತಲ್ವಾ, ಅದನ್ನ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ. ಸೊ ಅದನ್ನ ಫಸ್ಟ್ ಹಾಕ್ಬಿಟ್ಟು ನಂತರ ಈ ತರ ಸ್ವೀಟ್ ಹಾಕೋದಿರ್ಬೋದು, ಬಡ್ಸೋದಿರ್ಬೋದು, ನಂತರ ಫ್ರೂಟ್ಸ್ ಬಡ್ಸೋದಿರ್ಬೋದು, ಈ ತರ ಇರತ್ತೆ. ಇನ್ನು ಸೀಮಂತ ಅಂತ ಹೇಳಿದ್ರೆ ಒಂದೊಂದು ಊರು ಕಡೆ ಒಂದೊಂದ್ ತರ ಇರತ್ತೆ ಅಂತ ಹೇಳ್ಬೋದು. ಇದು ಊರಿನ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ ನಮ್ಮ ಜಾತಿ ಇರ್ಬೋದು, ನಮ್ಮ ಅಂದ್ರೆ ನಮ್ಮ ಫ್ಯಾಮಿಲಿ ಒಳಗಡೆನೆ ಚೇಂಜ್ ಚೇಂಜ್ ಇರತ್ತೆ. ಈಗ ನಮ್ಮ ಸೈಡ್ ಒಂಥರ ಆದ್ರೆ ಈ ಕಾರ್ಕಳ, ಉಡುಪಿ, ಕುಂದಾಪುರ ಆ ಕಡೆ ಎಲ್ಲ ಬೇರೆ ತರ ಇರತ್ತೆ ಬಡಿಸುವಂತ ಕ್ರಮ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬಡಿಸ್ತಾರೆ, ಕಡಿಮೆ ಬಡಿಸ್ತಾರೆ, ಈ ತರ ಇರತ್ತೆ. ನಮ್ಮ ಹುಡುಗಿ ಬೈಲೂರಿನವಳಾದ್ರಿಂದ ಅವ್ರ ಕಡೆ ಸ್ವಲ್ಪ ಜಾಸ್ತಿ ಬಡಿಸೋದಿಕ್ಕಿರತ್ತೆ. ನಮ್ ಸೈಡಲ್ಲಿ ಇದೇ ತರ ಸ್ವಲ್ಪ ಕಡಿಮೆ ಬಡಿಸ್ತೀವಿ, ಈ ತರ ಇರತ್ತೆ. ಒಂದೊಂದು ಊರ್ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು ಅದನ್ನ.
ಹಾಯ್, ಲೈಕ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಬನ್ನಿ.
ಹಾಗೆ ಸ್ವೀಟ್ ಎಲ್ಲ ಬಡಿಸಿ ಆದ ನಂತರ ಅದನ್ನ ತೆಗ್ದ್ಬಿಟ್ಟು ಹಾಗೆ ಊಟ ಮಾಡುವಂಥದ್ದು ಕೂಡ ಇಲ್ಲಿ ಸ್ಟೇಜ್ ಮೇಲೇನೆ ಇರುತ್ತೆ. ಹಾಗೆ ಒಂದು ಇಬ್ರು ಮಕ್ಕಳನ್ನ ಎರಡು ಸೈಡ್, ಅಂದ್ರೆ ಒಂದು ಗಂಡು ಮಗು ಹಾಗೆ ಒಂದು ಹೆಣ್ಮಗುನ ಆ ಸೈಡ್ ಈ ಸೈಡ್ ಕೂರಿಸ್ಬಿಟ್ಟು ಅವರಿಗೆ ಕೂಡ ಇವಳಿಗೆ ಬಡಿಸಿರೋ ತರನೇ ಅವರಿಗೆ ಕೂಡ ಊಟ ಬಡಿಸೋದಕ್ಕಿರತ್ತೆ. ಈ ತರ ಇರತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಹಾಲಲ್ಲಿ ಊಟ ಎಲ್ಲ ಮುಗ್ದ ನಂತರ ನಮ್ಗೆ ಮನೆಗೆ ಬರೋದಕ್ಕಿತ್ತು. ನಮ್ಮ ಮನೆಗೆ ವಾಪಸ್ ಹುಡುಗಿನ ಕರ್ಕೊಂಡ್ ಬಂದು ಮನೆಯಿಂದ ಕಳಿಸುವಂತಹ ಒಂದು ಶಾಸ್ತ್ರ ಇತ್ತು. ಅದನ್ನ ಇವಾಗ ಇಲ್ಲಿ ಮಾಡ್ತಾ ಇದ್ದೀವಿ.
ಇರು ಸೈಡ್ ಗುಲ್ಲೆ ಕನ್ನಡದ.
ಹಾಯ್, ಲೈಕ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಬನ್ನಿ.
ಹಾಗೆ ಸ್ವೀಟ್ ಎಲ್ಲ ಬಡಿಸಿ ಆದ ನಂತರ ಅದನ್ನ ತೆಗ್ದ್ಬಿಟ್ಟು ಹಾಗೆ ಊಟ ಮಾಡುವಂಥದ್ದು ಕೂಡ ಇಲ್ಲಿ ಸ್ಟೇಜ್ ಮೇಲೇನೆ ಇರುತ್ತೆ. ಹಾಗೆ ಒಂದು ಇಬ್ರು ಮಕ್ಕಳನ್ನ ಎರಡು ಸೈಡ್, ಅಂದ್ರೆ ಒಂದು ಗಂಡು ಮಗು ಹಾಗೆ ಒಂದು ಹೆಣ್ಮಗುನ ಆ ಸೈಡ್ ಈ ಸೈಡ್ ಕೂರಿಸ್ಬಿಟ್ಟು ಅವರಿಗೆ ಕೂಡ ಇವಳಿಗೆ ಬಡಿಸಿರೋ ತರನೇ ಅವರಿಗೆ ಕೂಡ ಊಟ ಬಡಿಸೋದಕ್ಕಿರುತ್ತೆ. ಈ ತರ ಇರತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಹಾಲಲ್ಲಿ ಊಟ ಎಲ್ಲ ಮುಗ್ದ ನಂತರ ನಮ್ಗೆ ಮನೆಗೆ ಬರೋದಕ್ಕಿತ್ತು. ನಮ್ಮ ಮನೆಗೆ ವಾಪಸ್ ಹುಡುಗಿನ ಕರ್ಕೊಂಡ್ ಬಂದು ಮನೆಯಿಂದ ಕಳಿಸುವಂತಹ ಒಂದು ಶಾಸ್ತ್ರ ಇತ್ತು. ಅದನ್ನ ಇವಾಗ ಇಲ್ಲಿ ಮಾಡ್ತಾ ಇದ್ದೀವಿ.
ಇರು ಸೈಡ್ ಗುಲ್ಲೆ ಕನ್ನಡದ.
ಇದೆಲ್ಲ ರಂಜು.
ನಾನು ವಾಚ್ ಜೊತೆ.
ಆಯ್ತು, ಉಲ್ಲ ಬದು ಕುಲ್ ಜಪ್ಪೇರು ಬೇಗ ನಿನ್ನ ಮನೆ ಮಾರ್ಲಿ.
ಕೌಶಿಕ, ಕೌಶಿಕ, ಬಾಯ್ ಕೌಶಿಕ.
ಪಲ್ಲೆ ಕೌಶಕ ಅಂದು.
ಕೌಶಿಕ, ಬಾಯ್.
ಕೌಶಕ. ಎಲ್ಲಿಯ ಆ ಮಲ್ಲ?
ಏ.
ನಿಕ್ಕಲ ಮಲ್ಲ ಈ ಒಂಜಿ ಮರ್ಯಾದೆ ಕೊರ್ಪ ನಿಂಗ್ಲಿಗೆ ಆರ್ತುಲ ಪಾಪರಿಗೆ ಏತ್ ಬೇಜಾರ. ಈ ಪಂಡ ಪಾಸ.
ನಾನು.
ಭಾರಿ ಗರ್ವ ಮಾತ್ರ.
ಹೀಗಿತ್ತು ಸ್ನೇಹಿತರೆ ಇವತ್ತಿನ ನಮ್ಮ ಬೇಬಿ ಶವರ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ ನಾನು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. ಬಾಯ್.